ಡಿ ಬಾಸ್ ದರ್ಶನ್ಗೆ ಕ್ಷಮೆ ಕೇಳಿದ ಹಿರಿಯ ಪತ್ರಕರ್ತ ಬಿ ಗಣಪತಿ.
ದರ್ಶನ್ ಅವರು ಸತ್ಯವನ್ನ ನನ್ನ ಹಿತೈಷಿಯ ಮೂಲಕ ಹೇಳಿದ್ರಿಂದ, ಅದು ನನಗೆ ಅಧಿಕೃತವಾಗಿ ಗೊತ್ತಾಗಿರೋದ್ರಿಂದ ನಾನಿವತ್ತು ದರ್ಶನ್ ಅವ್ರ ಬಗ್ಗೆ ಈ ಮಾತನ್ನ ಆಡ್ತಾ ಇದ್ದೇನೆ.
ತಪ್ಪಾಗಿದೆ ದರ್ಶನ್, ಕ್ಷಮಿಸಿ ಬಿಡು ಎಂದದೇಕೆ ಪತ್ರಕರ್ತ ಬಿ ಗಣಪತಿ?
ದರ್ಶನ್ ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ ಬಿಡು ಅಂತ ಹೇಳ್ತಾ ಇದ್ದೇನೆ. ದರ್ಶನ್ ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ ಬಿಡು ಅಂತ ಹೇಳ್ತಾ ಇದ್ದೇನೆ.
ಸತ್ಯ ದರ್ಶನದ ಅರಿವಾಯಿತ ಹಿರಿಯ ಪತ್ರಕರ್ತ ಬಿ ಗಣಪತಿಯವರಿಗೆ. ಅಷ್ಟಕ್ಕೂ ಬಿ ಗಣಪತಿ ಕ್ಷಮೆ ಕೋರಿದ್ಯಾಕೆ, ಡಿ ಬಾಸ್ ಅಭಿಮಾನಿಗಳಲ್ಲಿಯೂ ಸಹ ಕ್ಷಮೆ ಕೋರಿದ್ಯಾಕೆ, ಎಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ಬಿ ಗಣಪತಿ ಕನ್ನಡದ ಒಬ್ಬ ಆತ್ಮಶುದ್ಧಿ ಇರುವ ಹಿರಿಯ ಪತ್ರಕರ್ತ. ಇವರು ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಮೂಲಕ ಸಮಾಜದ ಓರೆ ಕೋರೆಗಳನ್ನ, ಒಳಿತು ಕೆಡುಕುಗಳನ್ನ ಇದ್ದದ್ದನ್ನ ಇದ್ದ ಹಾಗೆ ಪ್ರಸ್ತುತಪಡಿಸುವ ಅಪರೂಪದ ಪತ್ರಕರ್ತ. ಇವರು ಆ ಬೆರ್ಕೆ ಕುಡುಕ ಹನುಮಕ್ಕನ್ ರೀತಿ ಕೇವಲ ಸುಳ್ಳುಗಳನ್ನ ಹೇಳ್ತಾ ಟಿ ಆರ್ ಪಿ ತೆವಲ್ಗೆ ಬಿದ್ದಿರುವ ನಾಲಾಯಕ್ ತರ ಅಲ್ಲ.
ಕೊನೆಗೂ ಏನು, ಸಮಾಜಕ್ಕೆ ಒಳ್ಳೇದನ್ನ ಕೊಡಬೇಕು ಅನ್ನೋದು ನನ್ನ ಉದ್ದೇಶವೇ ಹೊರತು ವ್ಯೂಸ್ಗೋಸ್ಕರ ಏನಕ್ಕೇನ ಮಾಡುವಂತ ಪತ್ರಕರ್ತನೂ ನಾನಲ್ಲ, ಆ ಮಾಧ್ಯಮವೂ ನನ್ನ ಚಾನೆಲ್ ಅಲ್ಲ.
ಯಾವುದೇ ವಿಷಯವೇ ಆಗಿರಲಿ ಅಳೆದು ತೂಗಿ ನಿಷ್ಪಕ್ಷಪಾತವಾಗಿ ಮಾತನಾಡುವ ವಾಗ್ಮಿ ಬಿ ಗಣಪತಿ. ಇಂತಹ ಗಣಪತಿಯವರು ಈಗ ಡಿಬಾಸ್ ದರ್ಶನ್ರ ಕ್ಷಮೆಯಾಚಿಸಿದ್ದಾರೆ ಅಂದ್ರೆ ಅವರಿಗಾಗಿರೋ ಸತ್ಯ ದರ್ಶನ ಏನು ಮುಂದೆ ನೋಡಿ. ಇದಕ್ಕೆಲ್ಲ ಕಾರಣ ವಿನೋದ್ ಪ್ರಭಾಕರ್ ಅವರ ಮಾದೇವ ಚಿತ್ರ. ವಿನೋದ್ ಪ್ರಭಾಕರ್ ಅಂದ್ರೆ ಯಾರು ಅಂದ್ರೆ ಗೊತ್ತಾಗಿರ್ಬೇಕು ಅಲ್ವಾ? ಅದೇ ಡಿ ಬಾಸ್ ದರ್ಶನ್ ತುಂಬಾ ಚೆನ್ನಾಗಿರ್ತಕ್ಕಂತಹ ಒಳ್ಳೆ ಸಮಯದಲ್ಲಿ my brother from another mother ಎಂದು ಹಾಡಿ ಕುಣಿದವ. ಅದೆಂಥದೇ ಕಷ್ಟದ ಸಮಯವೇ ಇರಲಿ, ನಾನೆಂದಿಗೂ ಡಿ ಬಾಸ್ ದರ್ಶನ್ ಜೊತೆಗಿರ್ತೀನಿ ಅಂತ ವೇದಿಕೆ ಮೇಲೆ ಭಾಷಣ ಬಿಗ್ದಿದ್ದ ವಿನೋದ್ ಪ್ರಭಾಕರ್. ಈಗ ಈ ವಿನೋದ್ ಪ್ರಭಾಕರ್ ಅವರ ಮಾದೇವ ಚಿತ್ರ ತೆರೆಗೆ ಬಂದಿದೆ. ಚಿತ್ರ ತುಂಬಾ ಚೆನ್ನಾಗಿದೆ ಅಂತ ಒಳ್ಳೆ ವಿಮರ್ಶೆಗಳು ಬರ್ತಾ ಇದ್ದಾವೆ. ಬಾಕ್ಸ್ ಆಫೀಸ್ನಲ್ಲೂ ಪರವಾಗಿಲ್ಲ ಎಂಬ ಗಳಿಕೆ ಮಾಡಿದೆ. ಆದರೆ ಆದರೆ ಈ ಚಿತ್ರಕ್ಕೆ ಈ ಚಿತ್ರ ಗಳಿಸಬಹುದಾಗಿದ್ದಂತಹ ಭಾರೀ ಯಶಸ್ಸು ಸಿಗ್ತಾ ಇಲ್ಲ. ಕಾರಣ ಒಂದೇ ಒಂದು, ಡಿ ಬಾಸ್ ದರ್ಶನ್ರ ಸಹಕಾರ ಈ ಚಿತ್ರಕ್ಕೆ ಸಿಗಲಿಲ್ಲ. ಅಕಸ್ಮಾತ್ ಡಿ ಬಾಸ್ ದರ್ಶನ್ ಈ ಚಿತ್ರಕ್ಕೆ ಸಾಥ್ ನೀಡಿದ್ರೆ Madeva hundred percent blockbuster ಆಗ್ತಾ ಇದ್ದ ಸಿನಿಮಾ. ಡಿ ಬಾಸ್ ರವರ ಕಷ್ಟದ ಸಮಯದಲ್ಲಿ ವಿನೋದ್ ಪ್ರಭಾಕರ್ ದೂರ ಉಳಿದಿದ್ದ ಕಾರಣ ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಸಹ ಈ ಮಾದೇವ ಚಿತ್ರದಿಂದ ದೂರವೇ ಉಳಿದಿದ್ದಾರೆ. ಅಗಾಧ ಸಂಖ್ಯೆಯಲ್ಲಿರುವ ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಎಂದಿನಂತೆ ಈ ಮಾದೇವ ಚಿತ್ರವನ್ನು ನೋಡಿದ್ರೆ ಈ ವರ್ಷದ ಮೊದಲ ಬ್ಲಾಕ್ ಬಸ್ಟರ್ ಆಗ್ತಾ ಇತ್ತು ಮಾದೇವ. ಖಂಡಿತ ಮಾದೇವ ಇಲ್ಲಿಯವರೆಗೂ ವಿನೋದ್ ಪ್ರಭಾಕರ್ ಮಾಡಿರೋ ಚಿತ್ರಗಳಲ್ಲೇ ಅತ್ಯುತ್ತಮ ಚಿತ್ರ. ಚಿತ್ರದ ಕತೆ ಸೊಗಸಾಗಿದೆ ಮತ್ತು ವಿನೋದ್ ಪ್ರಭಾಕರ್ ಅತ್ಯುತ್ತಮ ಅಭಿನಯ ನೀಡಿದ್ದಾರೆ. ಇಷ್ಟಾದರೂ ಸಹ ಮಾದೇವನಿಗೆ ಅದ್ಭುತ ಯಶಸ್ಸು ಸಿಗ್ತಾ ಇಲ್ಲ.
ಮತ್ತು ಎಂದಿನಂತೆ ಕನ್ನಡ ಸಿನಿಮಾಗಳು ಎದುರಿಸೋ ಥಿಯೇಟರ್ ಸಮಸ್ಯೆ. ಚಿತ್ರ ಚೆನ್ನಾಗಿ ಹೋಗ್ತಾ ಇದ್ರೂ ಸಹ ಪರಭಾಷಾ ಚಿತ್ರಗಳಾದ ಧನುಷ್ ಅಭಿನಯದ ಕುಬೇರ ಮತ್ತು ಅಮೀರ್ ಖಾನ್ ಅಭಿನಯದ ಸಿತಾರೆ ಜಮೀನ್ ಪರ್ಗೆ ಹೆಚ್ಚು ಸ್ಕ್ರೀನ್ಗಳನ್ನು ನೀಡಲಾಗಿದೆ. ಈಗ ಆ ಎರಡು ಚಿತ್ರಗಳು ಸಹ ಒಳ್ಳೆ ಕಲೆಕ್ಷನ್ ಮಾಡ್ತಾ ಇರೋದು ಸಹ ಮಹಾದೇವನಿಗೆ ಪೆಟ್ಟು ನೀಡಿದೆ. ಈ ಸಂದರ್ಭದಲ್ಲಿ ಹಲವಾರು ಮಂದಿ ಡಿ ಬಾಸ್ ದರ್ಶನ್ ವಿನೋದ್ ಪ್ರಭಾಕರ್ ಅವರ ಬೆಂಬಲಕ್ಕೆ ನಿಲ್ಲಬೇಕಿತ್ತು, ಒಂದೊಳ್ಳೆ ಚಿತ್ರಕ್ಕೆ ದರ್ಶನ್ ಸಾಥ್ ನೀಡಬೇಕಿತ್ತು, ತನ್ನ ಸ್ನೇಹಿತನಿಗೆ ಸಪೋರ್ಟ್ ಮಾಡಬೇಕಿತ್ತು ಅಂತ ಹೇಳಿದರು. ಹಾಗೆ ಹೇಳಿದ್ದವರಲ್ಲಿ ಈ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಬಿ ಗಣಪತಿಯೂ ಸಹ ಒಬ್ಬರು. ದರ್ಶನ್ ಮಾದೇವ ಚಿತ್ರಕ್ಕೆ ಸಪೋರ್ಟ್ ಮಾಡಿಲ್ಲ ಎಂಬುದರ ಬಗ್ಗೆ ವಿಡಿಯೋವನ್ನು ಹಂಚಿಕೊಂಡಿದ್ರು ಬಿ ಗಣಪತಿಯವರು. ಆದರೆ ಈಗ ಬಿ ಗಣಪತಿಯವರಿಗೆ ಸತ್ಯ ದರ್ಶನ ಆಗಿದೆ. ಆ ಕಾರಣಕ್ಕಾಗಿಯೇ ಗಣಪತಿಯವರು ವಿಡಿಯೋವೊಂದನ್ನು ಮಾಡುವ ಮೂಲಕ ದರ್ಶನ್ ಮತ್ತು ದರ್ಶನ್ ಅಭಿಮಾನಿಗಳಲ್ಲಿ ಕ್ಷಮೆಯನ್ನ ಯಾಚಿಸಿದ್ದಾರೆ. ಕ್ಷಮೆ ಕೇಳಿದ ಕಾರಣ ಏನಂದ್ರೆ, ಡಿ ಬಾಸ್ಗೆ ತುಂಬಾ ಹತ್ತಿರವಾಗಿರುವ ಒಬ್ಬರಿಂದ ಬಿ ಗಣಪತಿಯವರಿಗೆ ಬಂದಂತಹ ಮಾಹಿತಿ. ಇಲ್ಲಿ ನೋಡಿ, ದರ್ಶನ್ ರವರಿಗೆ ವಿನೋದ್ ಪ್ರಭಾಕರ್ರ ಮಾದೇವ ಚಿತ್ರದ ರಿಲೀಸ್ ಬಗ್ಗೆನೇ ಗೊತ್ತಿಲ್ಲವಂತೆ. ಖುದ್ದು ವಿನೋದ್ ಪ್ರಭಾಕರ್ ಆಗಲಿ ಅಥವಾ ಆ ಚಿತ್ರತಂಡ ಆಗಲಿ ಡಿ ಬಾಸ್ ದರ್ಶನ್ ರವರನ್ನ ಸಂಪರ್ಕಿಸಿನೇ ಇಲ್ಲ. ತಮ್ಮ ಚಿತ್ರಕ್ಕೆ ಹಾರೈಸಿ ಒಂದೊಳ್ಳೆ ಮಾತಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡಿಲ್ಲ.
ಇನ್ನೊಂದೇನು ಅಂತಂದ್ರೆ, ಮಾದೇವ ಸಿನಿಮಾದ ಬಿಡುಗಡೆಯ ಸಂದರ್ಭ ಆಗ್ಬಹುದು, ಮಾದೇವ ಸಿನಿಮಾದ ಯಾವುದೇ ಸ ಒಂದು ಇವತ್ತೇನ್ ಥಿಯೇಟರ್ ಇದ್ದಂತ ಅದರ ಸಮಸ್ಯೆ ಇರಬಹುದು ಅಥವಾ ಏನೇ ಇದ್ರೂ ಕೂಡ ನನಗದು ಯಾವುದರ ಜ್ಞಾನವೂ ಇಲ್ಲ, ನನಗೊಂದು ಫೋನ್ ಕಾಲು ಬಂದಿಲ್ಲ. ಮಾದೇವ ಸಿನಿಮಾ ಬಿಡುಗಡೆ ಆಗೋದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ಒಂದು ವಿಷಯದ ಒಂದು ತಿಳುವಳಿಕೆಯ ಒಂದೇ ಒಂದು ಕ್ಷಣದ ಆಲೋಚನೆಯನ್ನು ಮಾಡುವಷ್ಟು ನನಗೆ ಯಾರು ಕರೆದಿಲ್ಲ, ಹೇಳಲಿಲ್ಲ, ಮಾಡ್ಲಿಲ್ಲ.
ಸರಿ, ಯಾರೂ ಬಂದು ಕೇಳದೇ ಇದ್ದಾಗ ದರ್ಶನ್ ಆದರೂ ಹೇಗೆ ಚಿತ್ರದ ಪ್ರಮೋಷನ್ ಮಾಡೋಕೆ ಸಾಧ್ಯ ಆಗುತ್ತೆ? ಈ ಸತ್ಯ ದರ್ಶನ ಅರಿವಾದ ನಂತರ ಗಣಪತಿಯವರು ಹೇಳ್ತಾರೆ, ಮಗು ಹಸಿವಾಗಿದೆ ಎಂದು ಹತ್ರೆ ತಾನೇ ತಾಯಿಯೂ ಸಹ ಎದೆ ಹಾಲು ಕೊಡೋದಕ್ಕೆ ಸಾಧ್ಯ. ಸಹಾಯವನ್ನೇ ಬೇಡದವರಿಗೆ ದರ್ಶನ್ ಹೇಗೆ ಸಹಾಯ ಮಾಡೋದಕ್ಕೆ ಸಾಧ್ಯ? ಈ ಸತ್ಯದರ್ಶನ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಮಾದೇವ ಚಿತ್ರಕ್ಕೆ ಡಿ ಬಾಸ್ ದರ್ಶನ್ ಸಹಾಯ ಮಾಡಿಲ್ಲ ಅಂತ ವಿಡಿಯೋ ಮಾಡಿದ್ದೆ. ಆದರೆ ಈಗ ಸತ್ಯದರ್ಶನ ಗೊತ್ತಾಗಿದೆ.
ಈ ಕಾರಣಕ್ಕಾಗಿ ಪಬ್ಲಿಕ್ ಅಲ್ಲಿ ಇವತ್ತು ಅತ್ಯಂತ ವಿನಯದಿಂದ ದರ್ಶನ್ ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಬಿಡು ಅಂತ ಹೇಳ್ತಾ ಇದ್ದೇನೆ.